ಆಶೀರ್ವಾದ ದೇವರು ನಮ್ಮನ್ನು ತಿಳಿಸ್ಕೊಟ್ಟಂಥದ್ದು. ಅದು ಆಶೀರ್ವಾದ ಹಂತ ಹಂತವಾಗಿ ಬೆಳೀತಾ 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 ದೊಡ್ಡದಾಗಿ ಹೋಗ್ತದೆ. ಆಶೀರ್ವಾದ ಕಮ್ಮಿ ಆಗಲ್ಲ. ನಮ್ಮ ನಡವಳಿಕೆ ಕರೆಕ್ಟ್ ಇರಲಿಲ್ಲ, ನಾವು ದೇವರಿನ ಜೊತೆ ನಾವು ಸಂಬಂಧ ಕರೆಕ್ಟ್ ಜಾಯಿಂಟ್ ಇಟ್ಕೊಳ್ಳಿಲ್ಲ ಅಂದ್ರೆ ನಮ್ಮಿಂದ ಅದು ಮಧ್ಯದಲ್ಲಿ ಕಳೆದು ಹೋಗ್ಬೋದು. ಆಶೀರ್ವಾದ ಆಗಲಿ, ದುಡ್ಡಾಗಲಿ, ಸಂಪತ್ತಾಗಲಿ, ಆರೋಗ್ಯವಾಗಲಿ, ಈಗ ದೇವರಿಂದ ಕೊಟ್ಟಿದ್ದಿದೆ, ಆದರೂ ಸರಿದು ಹೋಯಿತು ಅಂದರೆ ಅದು ನಮ್ಮ ಮಿಸ್ಟೇಕ್ ಕಾರಣ, ನಮ್ಮ ನಮ್ಮ ತಪ್ಪುಗಳ ಕಾರಣ ನಮ್ಮಿಂದ ದೇವರ ಆಶೀರ್ವಾದ ನಮಗೆ ಬಿಟ್ಟು ಹೋಗ್ಬೋದು. ಅಂದರೆ ನಿಮ್ಮ ಜೀವಿತದಲ್ಲಿ ದೇವರಿಂದ ಏನಾದರೂ ನೀವು ಹೊಂದಿಕೊಂಡಿದ್ದೆ ಆಗಿದ್ರೆ, ದೇವರಿಂದ ಬಂದಿದೆ ಆದಂಥ ನಿಮ್ಮಲ್ಲಿ ಅದು ನೌಕರಿ ಆಗಲಿ, ಮನೆ ಆಗಲಿ, ಆಶೀರ್ವಾದ ಆಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ, ನಿಮ್ಮಲ್ಲಿ ಇರುವಂಥ ಒಂದು ಪ್ರಾಪರ್ಟಿ ಆಗಲಿ, ಸಂಬಳ ಆಗಲಿ, ಅಥವಾ ನೀವೇನೇ ಕೆಲಸ ಮಾಡಿದ್ರು ದೇವರಿಂದ ಬಿಟ್ಟು ಬಂದಿತ್ತು ಅಂದರೆ ನಾನು ಹೇಳ್ತಾ ಇದ್ದೀನಿ, ಅದು ನಿಮ್ಮಿಂದ ಬಿಟ್ಟು ಹೋಗೋ ಚಾನ್ಸೇ ಇಲ್ಲ. ನೀವು ಎಷ್ಟನ್ನ ಕಳೆದು ಹೋಗ್ತದೋ ಮತ್ತೆ ಅದು ದೇವರು ತಂದು ತುಂಬ್ತಾ ಇರ್ತಾನೆ ಅದ್ರ ಒಳಗಡೆ. ಯಾಕೆಂದರೆ ಅದರ ಅರ್ಥ ಏನಿದೆ, ರೆಹೆಬೋತ್. ನಿಮ್ಮ ನಿಮ್ಮ ನಡವಳಿಕೆಗಳು ನೋಡಿ ನಿಮಗೆ ತಕ್ಕ ಪ್ರತಿಫಲ ಕೊಡ್ತಾನಂತೆ. ಬೆಸ್ಟ್ ಒಳ್ಳೆ ನಡತೆಗೆ ಒಳ್ಳೆ ಫಲನೇ ಇರ್ತದೆ. ನೀವು ಹಂಗೆ ಅನ್ಕೋಬೇಡ್ರಿ, ನಾವು ಭಾಳ ಪ್ರೇಯರ್ ಮಾಡಿದ್ವಿ, ಭಾಳ ಉಪವಾಸ ಮಾಡ್ತೀವಿ, ಕಂಟಿನ್ಯೂ ಚರ್ಚಿಗೆ ಬರ್ತೀವಿ, ಫಲ ಇಲ್ಲ ಅಂತ ನೀವು ಅನ್ಕೊಳ್ಳೋಕೆ ಹೋಗ್ಬೇಡ್ರಿ. ಫಲ ಹತ್ತಕ್ಕೆ ಚಾಲು ಆಗಿದೆ, ಅದು ನಿಮ್ಮ ಕೈಯಲ್ಲಿ ಬರೋಕ್ಕಿಲ್ಲ, ಆದರೆ ಫಲನ ಪೂರ್ತಿವಾಗಿ ರೆಡಿ ಆಗ್ತಾ ಇದೆ. ಅದು ಆಶೀರ್ವಾದ ಫಲ ಬೇಡಿದೆಯಾ, ಗರ್ಭ ಫಲ ಬೇಡಿದೆಯಾ, ಜಾಬಿನ ಫಲ ಬೇಡಿದೆಯಾ, ಮನೆ ಸಣ್ಣದಿದೆ ದೊಡ್ಡದಾಗಬೇಕಂತ ಫಲ ಬೇಡಿದೆಯಾ, ನಿನ್ನ ಹೆಂಡತಿ ನಿನ್ನ ಹತ್ರ ಇರ್ಬೇಕಂತ ಫಲ ಬೇಡಿದೆಯಾ, ನಿನ್ನ ಕುಟುಂಬದಲ್ಲಿ ಒಂದು ಪ್ರಾಪರ್ಟಿ ತೊಗೋಬೇಕಂತ ಫಲ ಬೇಡಿದೆಯಾ, ಒಂದು ಜಾಬ್ ಗೌರ್ಮೆಂಟ್ ಜಾಬ್ ಆಗ್ಬೇಕಂತ ಫಲ ಬೇಡಿದೆಯಾ, ಅಥವಾ ಒಂದು ಕೋರ್ಟ್ ಕೇಸ್ ಗೆದ್ದಿಬೇಕೆಂಬ ಒಂದು ಫಲ ಬೇಡಿದೆಯಾ, ಅಥವಾ ನಿನ್ನ ಮಕ್ಕಳು ಜಾಯಿಂಟಲ್ಲಿ ಮಕ್ಕಳು ಇರಬೇಕಂತ ಫಲ ಬೇಡಿದೆಯಾ, ನೀನು ಯಾವ ಫಲ ಬೇಡಿದೆಯೋ ಅದು ಫಲ ಹತ್ತುತ್ತಾ ಇದೆ, ಆದರೆ ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅದು ಬರುವ ದಿನ ಬೇಗ ಬರುವುದು. ಆಮೇಲೆ ನನ್ನೂರಿಗೆ ಮಾತ್ರ ಆಶೀರ್ವಾದ ಹೋಯ್ತಿದ್ದು. ಅಲ್ಲೆಲೂಯ್ಯ. ನಾನು ಹೇಳ್ತಾ ಇದ್ದೀನಿ, ಯಾವಾಗ ದೇವರು ರೆಹೆಬೋತ್ ಮಾಡ್ತಾನೋ, ಯಾವಾಗ ದೇವರ ಅಭಿವೃದ್ಧಿ ಮಾಡ್ತಾನೋ, ಆ ಅಭಿವೃದ್ಧಿ ಹೆಚ್ಚೆಚ್ಚಿಗಾಗಿ ಬೆಳೆದು ನಿಲ್ಲುತ್ತದೆ, ಅದು ಕಮ್ಮಿ ಆಗಲ್ಲ. ನಿಮ್ಮನ್ನು ನೋಡಿ ಜನನ ಏನು ಅನ್ಬೋದು ಗೊತ್ತಾ, ಇದು ಎಲ್ಲಿಂದ ಇಷ್ಟು ಮುಂದೆ ಬರ್ತಾ ಇದ್ದಾರೆ, ಇವ್ರ ಆಶೀರ್ವಾದ ಕಾರಣ ಏನು, ಇವ್ರು ಮುಂದೆ ಬರೋ ಕಾರಣ ಏನು. ಭಾಳ ಜನ ಇರ್ತದೆ, ಅವ್ರ ಹತ್ರ ದುಡ್ಡು ಸಂಪತ್ತು ನೌಕರಿ ಎಲ್ಲ ಇರ್ತದೆ, ಮೈಯೆಲ್ಲ ಮೈ ಒಳಗಡೆ ಎಲ್ಲ ಹುಣ್ಣು ನೋವುಗಳು, ಅರ್ಧ ದುಡ್ಡು ಕಮಸಿದು 25% ಎಲ್ಲ ಹಾಸ್ಪಿಟಲ್ದಾಗ, ಮಧ್ಯದಾಗ ಮತ್ತೆ ಇನ್ನೊಂದು 25% ಇದ್ರೆ ಪೂರ್ತಿವಾಗಿ ಮಧ್ಯದಾಗೆ ಖರ್ಚಾಗೋದು, ದಂಡ ದೋಷಗಳು ಬೀಳೋದು, ಇದು ಮಧ್ಯದಲ್ಲಿ ಅನೇಕ ಜನರಿಗೆ ಇದು ನಡೀತಾ ಇರ್ತದೆ. ನಾನು ಹೇಳ್ತಾ ಇದ್ದೇನೆ, ದೇವರಿಂದ ಏನಾದರೂ ನಿಮ್ಮಲ್ಲಿ ಸಿಕ್ಕಿದ್ದೇ ಆದರೆ ಅದು ನಿನಗೆ ಬಹಳ ಒಳ್ಳೆ ಹೆಸರು ಮಾಡುವಂಥದ್ದಾಗಿರ್ಬೋದು, ಅದು ನಿನಗೆ ಸರಿಲಾರದಂಥದ್ದಾಗಿರ್ಬೋದು. ದೇವರು ಏನಾದರೂ ನಮ್ಮನ್ನು ಕೊಟ್ಟಿದ್ರೆ ಅದು ನಮ್ಮ ನಡವಳಿಕೆ ನೋಡಿ ಕೊಡ್ತಾನಂತ, ಸುಮ್ಮನೆ ಕೊಡಲ್ಲ. ಕುಡ್ಕೋನಿಗೆ ಒಬ್ಬ ಕುಡಿದು ಓಡಾಡ್ತಾನೆ ರೋಡಲ್ಲಿ ಅಂತ ಇಟ್ಕೊಟ್ರು, ಫುಲ್ ಡ್ರಿಂಕ್ ಮಾಡಿ ಓಡಾಡ್ತಾನೆ. ದೇವರು ನೀ ಬೈಬಲ್ ಕೊಡ್ತಾನ, ಹೋಗಿ ನನ್ನ ಜನರಿಗೆ ವಾಕ್ಯ ತಿಳಿಸಂತ. ದೇವ್ರು ಅವನಿಗೆ ಹಂಗೆ ಮಾಡಂಗಿಲ್ಲ. ದೇವ್ರೇನು ಮಾಡ್ತಾನ, ಅವನ್ನ ಶುದ್ಧ ಮಾಡ್ತಾನೆ. ದೇವ್ರೇನು ಮಾಡ್ತಾನೆ, ಅವನಿಗೆ ತಿಳಿಸ್ತಾನೆ. ದೇವ್ರೇನು ಮಾಡ್ತಾನೆ, ಅವನಿಗೆ ಪೂರ್ತಿವಾದಂಥ ಜ್ಞಾನ, ಮಾತುಗಳು, ಭಯ, ಭಕ್ತಿ ಅವನ ಒಳಗೆ ರೆಡಿ ಮಾಡಿದ ಮೇಲೆ ಅವನ ಒಳಗಡೆ ಅವನಿಗೆ ಕಾನ್ಫಿಡೆನ್ಸ್ ಯಾವಾಗ ಬರ್ತದೋ ಅವನಿಗೆ ಮಧ್ಯದಲ್ಲಿ ಬಿಡ್ತಾನೆ ದೇವರು. ಮತ್ತೆ ಅವನು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅವನಿಗೆ ಮತ್ತೆ ಇನ್ನೊಂದು ಫಲ ಕೊಡ್ತಾನೆ. ಅವನು ಇನ್ನೂ ಚೆನ್ನಾಗಿ ಕೆಲಸ ಮಾಡಿದ್ರೆ ಇನ್ನೂ ಅವನಿಗೆ ಒಂದು ಫಲ ಕೊಡ್ತಾನೆ. ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಇನ್ನೊಂದು ಫಲ ಕೊಡ್ತಾನೆ. ಇನ್ನೂ ಮಾಡ್ತಾ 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 9 ಫಲ ಅವನಿಗೆ ಒಳಗಡೆ ಹಾಕ್ಬಿಡ್ತಾನೆ ದೇವರು. ಅಲ್ಲೆಲೂಯಾ. ಹಾಗೆ ಜೀವನದ ದೇವರ ಜೊತೆ ನಾವು ಕರೆಕ್ಟ್ ಸಂಬಂಧದಲ್ಲಿ ಇಟ್ಕೊಂಡ್ರೆ, ರಿಲೇಷನ್ಶಿಪ್ ದೇವ್ರ ಜೊತೆ ನಾವು ಇತ್ತು ಅಂದರೆ ನಮ್ಮ ಫಲ ಎಲ್ಲೂ ಜರುಗಿ ಹೋಗೋದೇ ಇಲ್ಲ. ಲೂಯ್ಯ. ದೇವರ ನಮ್ಮ ನಡವಳಿಕೆ ನೋಡಿ ಮಾತ್ರ ಕೆಲಸಗಳು ಕೊಡಬಹುದು, ಆದರೆ ಬೇರೆಯವ್ರ ನಡವಳಿಕೆ ಪ್ರಕಾರ ಅಲ್ಲ. ಈಗ ಗೊತ್ತು, ನಿಮ್ಮ ತಂದೆ ತಾಯಿ ಭಕ್ತಿವಂತರರ, ನನ್ನ ಮಗ ಬಿ ನನ್ನ ಮಗನ ಮೇಲೆ ಹೋಗೋ ಆಶೀರ್ವಾದ ಅಂದ್ರೆ ದೇವ್ರ ಕೃಪೆ ಇರ್ಬೋದು, ಆದರೆ ಅವನು ದುಡ್ದಿದ್ದ ಮೇಲೆ ದೇವರು ನೀ ಪ್ರತಿಫಲ ಕೊಡ್ತಾನೆ. ನೀನು ಪ್ರಾರ್ಥನೆ ಮಾಡೋನ್ನೇ ಕರ್ಕೊಂಡ್ ಬರ್ಬೋದು, ಆದ್ರೆ ಅವನ ಫಲ ಅವನ ಒಳಗಡೆ ಹತ್ತಬೇಕು. ಬೀಜ ದೇವರು ಅವನ ಒಳಗಡೆ ತುಂಬಬೇಕಂತ ಬಯಸ್ತಾನೆ. ಹಲ್ಲೆಲೂಯಾ. ಇವತ್ತು ನೀವು ಪ್ರೇಯರ್ ಮಾಡ್ತಾ ಇದ್ದೀರಾ, ನನ್ನ ಗಂಡನ ಒಳಗಡೆ ಅವನ ಮನಸ್ಸು ಚೇಂಜ್ ಆಗಲಿ, ದೇವರು ಅವನಿಗೆ ಚೇಂಜ್ ಮಾಡ್ತಾನೆ. ಅದರ ಫಲ ಅಲ್ಲಿಂದ ಪ್ರಾರಂಭವಾಗಲ್ಲ, ಅವನು ಒಳಗಡೆಯಿಂದ ದೇವರು ಅಭಿವೃದ್ಧಿ ಮಾಡ್ಬೇಕಂತ, ಅವನ ಒಳಗಡೆಯಿಂದ ಆ ಬೆಂಕಿನ ಹೊರ ಕಳಿಸ್ಬೇಕಂತ ದೇವರು. ಹಾಗೆ ನಮ್ಮ ಪ್ರಾರ್ಥನೆಗಳ ಅವಶ್ಯಕತೆ ಇದೆ ನಮ್ಮ ಫ್ಯಾಮ್ಲಿಗಳಿಗೆ, ನಮ್ಮ ಪ್ರಾರ್ಥನೆ ನಮ್ಮ ಅವಶ್ಯಕತೆ ಇದೆ ನಮ್ಮ ಕೆಲಸಗಳಿಗೆ. ಆದರೆ ದೇವರು ಯಾರ ಮೇಲೆ ತನ್ನ ಫಲ ಇಕ್ಕಿರ್ತಾನೋ, ನಾನು ಹೇಳ್ತಾ ಇದ್ದೀನಿ, ಅವರು ರೆಹೆಬೋತ್ ಆಗಿರ್ತಾರೆ.